ಇವತ್ತು ಕಲಬುರಗಿ ಜಿಲ್ಲೆ ಸಮಸ್ತ ಸಮಾಜ ಬಾಂಧವರಿಂದ ಕರ್ನಾಟಕ ಪ್ರದೇಶ ಕುರುಬಗೊಂಡ ಸಂಘದ ವತಿಯಿಂದ ಹಾಗೂ ಜಿಲ್ಲಾ ಗೊಂಡ ಕುರುಬ ನೌಕರರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಂಗಮೇಶ್ವರ ಸಭಾಗೃಹದಲ್ಲಿ ಇವತ್ತು ಪ್ರತಿಭಾ ಪುರಸ್ಕಾರ ಅಂತಕ್ಕಂಥ ಭವ್ಯವಾದಂಥ ಸಮಾರಂಭವನ್ನು ಏರ್ಪಾಟು ಮಾಡಿದ್ದೇವೆ. ಈಗಾಗಲೇ ಅತ್ಯಂತ ಯಶಸ್ವಿಯಾಗಿ ಸಮಾರಂಭವನ್ನು ನಡೀತಾ ಇದೆ. ತಮಗೆ ಮಾಹಿತಿ ಕೊಡೋದೇನಂತಂದರೆ, ಈ ಬಾರಿನೂ ಸಹ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಒಂದು ನೂರದ ಅರವತ್ತೈದು ಮಕ್ಕಳು ಏನಂತಂದರೆ ಇವತ್ತಿನ ದಿವಸ ನಮ್ಮಲ್ಲಿ ಹಾಜರಾತಿ ಅಪ್ಲಿಕೇಶನ್ ಹಾಕುವುದ್ರ ಮುಖಾಂತರ ಅವರ ಅರ್ಹತೆಯನ್ನು ಪಡೆದಿದ್ದಾರೆ. ಅವರೆಲ್ಲರನ್ನ ಗೌರವಿಸಿದ್ದೇವೆ. ಅದರ ಜೊತೆಗೆ ಇಲಾಖೆಯಲ್ಲಿ ನೌಕರಿ ಮಾಡೋದ್ರೊಂದಿಗೆ ನಮ್ಮ ಸಮಾಜದ ಜೊತೆಗೆ ಸಂಪರ್ಕವನ್ನು ಇಟ್ಕೊಂಡಿರುವಂಥ ಎಲ್ಲ ಹಿರಿಯ ಅಧಿಕಾರಿಗಳಿಗೂ, ನಿವೃತ್ತ ಆದಂಥ ಅಧಿಕಾರಿಗಳಿಗೂ, ಮತ್ತು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ಕೆಲಸ ಮಾಡೋದ್ರ ಮುಖಾಂತರ ಇವತ್ತಿನ ದಿವಸ ಅವರ ಹಗಲಿರುಳನ್ನದ ಕೆಲಸ ಮಾಡೋದ್ರ ಮುಖಾಂತರ ಸಮಾಜಕ್ಕೆ ಒಳ್ಳೆ ಕೀರ್ತಿ ಅಂತಂದರೆ ಅಂಥವ್ರನ್ನು ಸಹ ಸನ್ಮಾನ ಮಾಡ್ತಾ ಇದ್ದೇವೆ. ಆದ್ದರಿಂದ ಈ ಸಮಾಜದಲ್ಲಿ ಬೆಳ್ತಕ್ಕಂಥ ಮಕ್ಕಳಿಗೆ, ಬೆಳ್ತಕ್ಕಂಥ ಯುವಕರಿಗೆ ಪ್ರೋತ್ಸಾಹ ಮಾಡಬೇಕಂತಕ್ಕಂಥ ಒಂದೇ ಒಂದು ಹಿನ್ನೆಲೆಯನ್ನು ಇಟ್ಕೊಂಡು ಎರಡೂ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಸುಮಾರು ಹದಿನೈದು ವರ್ಷಗಳ ಎರಡು ಸಾವಿರದ ಹತ್ತರಿಂದ ಪ್ರಾರಂಭ ಮಾಡಿದ್ದೇವೆ. ಇದು ಎರಡು ಸಾವಿರದ ಇಪ್ಪತ್ತೈದು, ಹದಿನೈದು ವರ್ಷಗಳ ಕಾಲ ಸತತವಾಗಿ ಕಲಬುರಗಿಯಲ್ಲಿ ಪ್ರತಿಭಾ ಪುರಸ್ಕಾರ ನೆರವೇರಿಸಿಕೊಂಡು ಬಂದದ್ದು ಇಡೀ ಕರ್ನಾಟಕದಲ್ಲಿಯೇ ಬಹುಶಃ ಪ್ರಥಮ ಅಂತಕ್ಕಂಥ ಹೆಮ್ಮೆ ಇವತ್ತು ಕಲಬುರಗಿ ಕುರುಬರ ಸಂಘ ಮತ್ತು ನೌಕರ ಸಂಘಕ್ಕಿದೆ ಅಂತಕ್ಕಂಥದ್ದು. ಎಲ್ರಿಗೂ ನಮಸ್ಕಾರ. ನನ್ನ ಜೊತೆಗೆ ಶರಣಗೌಡ ಪ ಗೌಡರಿದ್ದಾರೆ, ನಾ ಮತ್ತು ಸಂಘದ ಉಪಾಧ್ಯಕ್ಷರಾಗಿರುವಂಥ ನಾಗೇಂದ್ರಪ್ಪ ಪೂಜಾರಿ ಅವರಿದ್ದಾರೆ, ಮತ್ತು ಯುವ ಘಟಕದ ಅಧ್ಯಕ್ಷರಾಗಿರುವಂಥ ಧರ್ಮರಾಜ್ ಹಿರೂರು ಇದ್ದಾರೆ, ಮತ್ತು ನಮ್ಮ ರಾಮ್ಲು ಅವರು ಸೇಡಂದಿಂದ ನಮ್ಮ ಸಂಘದ ನಿರ್ದೇಶಕರಿದ್ದಾರೆ, ನಮ್ಮ ನಾಗೇಶ್ ಅವರಿದ್ದಾರೆ, ನಮ್ಮ ಚಿಂಚೋಳಿಯ ನಿರ್ದೇಶಕರಿದ್ದಾರೆ, ನಮ್ಮ ನಾಗೇಂದ್ರಪ್ಪ ಅವರಿದ್ದಾರೆ. ಹಾಗಾಗಿ ಎಲ್ಲರಿಗೂ ಇದಕ್ಕೆ ಹಗಲಿರುಳು ಅನ್ನೋದೇ ತಮ್ಮ ಕೆಲಸವನ್ನು ಬದಿಗಿಟ್ಟು ನೌಕರ ಸಂಘದವರಾಗಲಿ, ಜಿಲ್ಲಾ ಸಂಘದವರಾಗಲಿ, ಸಮಾಜದ ಮುಖಂಡರಾಗಲಿ ಹಗಲಿರುಳನ್ನು ಒಂದು ಹದಿನೈದು ದಿವಸಗಳ ಕಾಲ ಇವತ್ತಿನ ದಿವಸ ಕೆಲಸ ಮಾಡಿದ್ದಾರೆ. ಅವರೆಲ್ಲರಿಗೂ ಶುಭವಾಗಲಿ ಮತ್ತು ಅವರೆಲ್ಲರಿಗೂ ಅಭಿನಂದನೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಗುರುನಾಥ್ ಪೂಜಾರಿ, ನಮಸ್ಕಾರ.
ಕಾರ್ಯಾಲಯದಲ್ಲಿ ನಮ್ಮ ಒಂದು ಕಲಬುರಗಿ ಜಿಲ್ಲಾ ಕುರುಬ ನೌಕರರ ಸಂಘದ ಅಧ್ಯಕ್ಷತೆ ಆದ ಅಧ್ಯಕ್ಷರಾದ ಅವರ ಒಂದು ನೇತೃತ್ವದಲ್ಲಿ ಒಂದು ದೊಡ್ಡ ಒಂದು ರಾಜ್ಯದ ರಾಜ್ಯ ಮಟ್ಟದ ಒಂದು ಫಂಕ್ಷನ್ ಕಾರ್ಯಕ್ರಮ ಅಂತ ಹೇಳ್ಬೋದು. ಎಲ್ಲ ರೀತಿ ನಮ್ಮ ಉಪಮುಖ್ಯ ಉಪಮುಖ್ಯಮಂತ್ರಿಯಾದ ನಮ್ಮ ಈಶ್ವರಪ್ಪನವರು ಬಂದಿದ್ದಾರೆ ಹಾಗೂ ನಮ್ಮ ತಂದೆಯವರು ಬರಬೇಕಾಗಿತ್ತು, ಕಾರಣದಿಂದ ಬರೋಕ್ಕಾಗಿಲ್ಲ. ಅದಕ್ಕಾಗಿ ನಾನು ನನ್ನ ತಂದೆಯವರ ಕಡೆಯಿಂದ ಎಲ್ಲ ನಮ್ಮ ಹಾಲಮತ ಸಮಾಜದ ಬಂದವರಿಗೆ, ಎಲ್ಲ ಎಸ್ ಎಸ್ ಎಲ್ ಸಿ ಅಲ್ಲಿ ಪಾಸ್ ಆದವರಾಗಿರ್ಬೋದು, ಪ್ರೆಸ್ ರಿಪೋರ್ಟರ್ ಆಗಿರ್ಬೋದು, ಎಲ್ಲ ಒಂದು ಕಾರ್ಯಕ್ರಮ, ಎಲ್ಲ ಒಂದು ಆ, ಎಲ್ಲ ಜನಕ್ಕೆ ಒಂದು ಏನು ಮಾಡಿ ಇದು ಪ್ರಶಸ್ತಿ ಮಾ- ಸಮಾಜ ಮಾಡಿದ್ದಾರೆ. ಒಂದು ಒಳ್ಳೆ ಒಂದು ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ ಅಂತ ಹೇಳ್ಬೋದು. ಇಡೀ ಜಿಲ್ಲೆದಲ್ಲಿ ಒಂದು, ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ವಿನಯ್ ಕುಮಾರ್ ಸಾಹೇಬರು ಬಂದಿದ್ದಾರೆ ಹಾಗೂ ಬಾಗಲಕೋಟೆ ಅಧ್ಯಕ್ಷರು ಬಂದಿದ್ದಾರೆ. ಹಲವಾರು ನಮ್ಮ ಅರುಣ್ ಕುಮಾರ್ ಪಾಟೀಲ್ ಸಾಹೇಬರು ಬಂದಿದ್ದರು. ಎಲ್ಲರೂ ಒಗ್ಗಟ್ಟಾಗಿ ನಾವು ಮಾಡಿದ್ದೀವಿ. ಇದೇ ರೀತಿ ವರ್ಷ ಮಾಡಬೇಕಂತ ಹೇಳಿ ಇದೇ ರೀತಿ ನಾನು ನಮ್ಮ ಅಧ್ಯಕ್ಷರಿಗೆ ಬೇಡ್ಕೋತೀನಿ. ಹಾಗೆ ಎಲ್ರಿಗೂ, ನಮ್ಮ ಸಮಾಜದ ಎಲ್ರಿಗೂ ಒಗ್ಗಟ್ಟಾಗಿ, ಹೀಗೆ ಎಲ್ಲರೂ ಒಗ್ಗಟ್ಟಾಗಿದ್ದು ಎಲ್ಲ ಒಂದು ಕಾರ್ಯಕ್ರಮ ಮಾಡೋಣ ಅಂತೇಳಿ ಅಂದ್ರೆ ಮಾತು. ಧನ್ಯವಾದಗಳು.